ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ದೇವ್ರ ಕೋಪ ಮಾಡ್ಕೊಂಡಿದ್ರೆ ಅವರನ್ನು ಒಲಿಸ್ಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆ ಇದ್ದರೆ 63 6 4 2 0 5 0 7 8 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡ್ರು, ನೆಗೆಟಿವಿಟಿ ನಿಮ್ಮ ಧೂಪದ ಪೌಡ್ರು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ, ಹಣಕಾಸಿನ ಸಮಸ್ಯೆ ನಿವಾರಣೆಗೆ, ದೇಹದಲ್ಲಿನ ಬಾಧೆಗಳ ನಿವಾರಣೆಗೆ ಆಯಿಲ್. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಯಂತ್ರ ಕೂಡ ರಚನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ದೈವ ಅವಕೃಪೆಗೆ ಪಾತ್ರ ಆಗಿದ್ದರೆ, ಅಂದರೆ ನೀವು ಕೃಪೆಗೆ ಪಾತ್ರ ಆಗಿದ್ರಿ ಅಂತ ಇಟ್ಕೊಳ್ಳಿ, ಅಥವಾ ದೇವ್ರ ಕಾರ್ಯ ಮಾಡ್ತಾನೆ ಇರಲಿಲ್ಲ, ಅವಕೃಪೆಗೆ ಪಾತ್ರ ಆಗಿದ್ರಿ ಅಂದರೆ ಏನೋ ತಪ್ಪು ಮಾಡಿಬಿಟ್ಟಿದ್ರಿ, ಆಗ ದೇವ್ರ ಕೋಪಕ್ಕೆ ನೀವು ತುತ್ತಾಗ್ಬಿಟ್ಟಿದ್ರಿ, ಆಗ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಒಬ್ಬ ತಾಯಿ ಸಲುತ್ತಾಳೆ ಅಂತಂದರೆ, ಪಾಲನೆ ಪೋಷಣೆಯನ್ನು ಮಾಡ್ತಾಳೆ ಅಂತಂದರೆ, ಮಗು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಎರಡು ಏಟು ಕೊಟ್ಬಿಟ್ಟು ತಿದ್ದುತ್ತಾಳೆ ಕೂಡ. ಹೌದು, ಶಿಕ್ಷಣವನ್ನು ಕೊಡ್ತಕ್ಕಂತಹ ಶಿಕ್ಷಕರು, ಗುರು. ಆ ಸಂದರ್ಭದಲ್ಲಿ ನೀವು ಅವರು ನಾವು ಈಗ ಆಗ್ಬಿಟ್ಟಿದ್ದಾರೆ, ಅವರು ದೂರ ಹೋಗ್ಬಿಟ್ಟಿದ್ದಾರೆ, ಅಥವಾ ದೈವ ಅವಕೃಪೆಗೆ ನಾವು ಪಾತ್ರ ಆಗ್ಬಿಟ್ಟಿದ್ದೀವಿ, ಇನ್ಯಾಕತ್ಲ ಆ ದೇವ್ರನ್ನ ಬಿಟ್ಟು ಬೇರೆ ದೇವ್ರನ್ನ ಪೂಜೆ ಮಾಡೋಣ, ಈ ಥರದ ಮನಸ್ಥಿತಿ ಇರುತ್ತೆ ಕೆಲವರಿಗೆ. ಹಾಗಾಗಿ ಬೇರೆ ದೇವ್ರ ಹತ್ರ ಹೋದ್ರೂ ಬೇರೆ ಹೆಸರಿದ್ರೂ ಅವರೇ ಆಗಿರ್ತಾರೆ. ಒಂದು ದೇವ್ರದ ಅನುಗ್ರಹ ಕೃಪೆನ ಕಳ್ಕೊಂಡ್ರೆ ಮತ್ತೊಂದು ದೇವ್ರದ ಅನುಗ್ರಹ ಕೃಪೆ ಪಡ್ಕೊಳ್ಳೋದು ಕಷ್ಟ ಇದೆ. ಒಂದು ದೇವ್ರದ ಒಲುಮೆಗೆ ಪಾತ್ರ ಆದರೆ ಅನ್ಯ ದೇವರೆಲ್ಲರ ಒಲುಮೆಗೂ ಕೂಡ ಪಾತ್ರ ಆಗ್ಬೋದು. ಆದ್ರೆ ಒಂದು ವೇಳೆ ನೀವು ನಿಮ್ಮಿಂದ ತಪ್ಪಾಗಿದೆ ಅಥವಾ ನೀವು ದೇವರ ಅವಕೃಪೆಗೆ ಏನಾದ್ರು ಪಾತ್ರ ಆಗಿದ್ದೀರಿ ಅಂತ ಇಟ್ಕೊಳ್ಳಿ, ಏನೋ ಒಂದು ತಪ್ಪು ಮಾಡ್ಬಿಟ್ಟಿದೆ ಅಂತ, ಅಂಥ ತಪ್ಪುಗಳು ಯಾವುದು ನಮ್ಗೆ ಗೊತ್ತಿಲ್ಲ ಹೇಳಿ ಅನ್ಬೋದು. ಈಗ ಒಂದು ವೇಳೆ ಯಾವುದೋ ಒಂದು ಪೂಜೆ ಕೈಂಕರ್ಯಗಳನ್ನು ನಿರಂತರವಾಗಿ ಮಾಡ್ತಾ ಇದ್ರೆ ದೈವ ಕೃಪೆ ಇತ್ತು, ಅನುಕೂಲ ಲಭ್ಯ ಆಯಿತು, ಆಗ ಮೈ ಮರೆತ್ಬಿಟ್ರಿ, ಅನುಕೂಲದಲ್ಲೇ ಉಳ್ಕೊಬಿಟ್ರಿ, ದೇವರ ಕಾರ್ಯಗಳನ್ನು ಬಿಟ್ರಿ. ಅಂಥ ಸಂದರ್ಭದಲ್ಲಿ ಯಾವ್ದಾದ್ರು ದುಷ್ಟಶಕ್ತಿಗಳು ಬಂದು ಸೇರಿಕೊಂಡು ಆಗ ದೇವರು ಅಲ್ಲಿಂದ ಪಲಾಯನ ಮಾಡಬೇಕಾಯ್ತು, ಅಥವಾ ದೇವರು ದೂರ ಹೋಗ್ಬೇಕಾಯ್ತು, ಅಥವಾ ದೇವರಿಗೆ ಏನಾದ್ರು ತೊಡಕಾಯಿತು, ಬಂಧನ ಇತ್ಯಾದಿ ಅಂತ ಸಮಸ್ಯೆಗಳಿಗೆ ಏನಾದ್ರು ಸ್ವಲ್ಪ ತುತ್ತು ಮಾಡಿದ್ರು ಅಂತ ಇಟ್ಕೊಳ್ಳಿ, ಆಗ ಅವ್ರ ಕೋಪಕ್ಕೆ ಪಾತ್ರ ಆಗ್ತೀರಿ. ಈಗ ದೇವರ ಆರಾಧನೆ ಪೂಜೆ ಕೈಂಕರ್ಯ ಇದೆಲ್ಲ ಮಾಡ್ತಾ ಇದ್ದಾರೆ, ಬಿಸ್ನೆಸ್ ಇದೆಲ್ಲ ಚೆನ್ನಾಗಾದ್ಮೇಲೆ ಪೂಜೆಗೆ ಏನೇ ಮಾಡಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಅವಕೃಪೆಗೆ ಪಾತ್ರ ಆಗಿರ್ತೀರಿ. ಮಂತ್ರ ಜಪತಪಗಳನ್ನು ಮಾಡ್ತಾ ಇರ್ತೀರಿ, ಅದರಿಂದ ಅನುಕೂಲ ಲಭ್ಯ ಆಗಿರುತ್ತೆ. ನಂತರದಲ್ಲಿ ಅನುಕೂಲ ಲಭ್ಯ ಆಯಿತು ಅಂತ ಮರ್ತ್ಬಿಡ್ತೀರಿ, ಸುಮ್ಮನಾಗ್ಬಿಡ್ತೀರಾ, ಆಗ ಕೋಪಗೊಂಡಿರ್ತಾರೆ. ಮತ್ತು ಯಾವುದೋ ಶಕ್ತಿ ಅನುಕೂಲ ಕೊಟ್ಟಿರ್ತಾರೆ, ಅದರ ದುರುಪಯೋಗ ಮಾಡ್ಕೊಂಡಿರ್ತೀರ. ಅನುಕೂಲ ಕೊಟ್ಟಿರ್ತಾರೆ, ಹಣ ಕೊಟ್ಟಿರ್ತಾರೆ, ಅದ್ರ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿರ್ತೀರ. ಯಾರಿಗಾದ್ರೂ ಓಡಿಸೋದು, ಬಡಿಸೋದು, ಬೈಯೋದು, ಅಥವಾ ತೊಂದರೆ ಕೊಡೋದು, ಏನಾದ್ರು ಕಾಂಪಿಟೇಷನ್ ಕೊಡೋದು, ಹಿಂಸೆ ಕೊಡೋದು, ತೊಂದರೆ ಕೊಡೋದು, ಇದೇನಾದ್ರು ಮಾಡಿರ್ತೀರ, ಆಗ ಅವಕೃಪೆಗೆ ಪಾತ್ರ ಆಗಿರ್ತೀರಿ. ಈ ಥರದ್ದು ಬೇಕಾದಷ್ಟು ಕಾರಣಗಳಿದೆ. ಆ ದೈವ ಕೃಪೆ ಇಲ್ಲ, ಮೊದಲು ತುಂಬ ಚೆನ್ನಾಗಿ ದೇವ್ರ ದಯೆ ನನಗೆ ಸಿಗ್ತಾ ಇತ್ತು, ಈಗ ಸಿಗ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇರ್ತಾರೆ ನೋಡಿ, ಅದನ್ನು ನೀವು ಕೇಳ್ಕೊಬೋದು. ಅದರ ಕಾರಣಗಳು ಬೇಕಾದಷ್ಟು ಸಿಗ್ತದೆ.
ಆ ರೀತಿ ಆಗಿದ್ದರೆ ಆ ದೇವರ ಕೃಪೆಗೆ ಮತ್ತು ಒಲುಮೆಗೆ ಪಾತ್ರ ಆಗ್ತಕ್ಕಂಥದ್ದು. ಪುನಃ ಒಂದ್ಸಾರಿ ಅವ್ರು ಕೋಪ ಮಾಡ್ಕೊಂಡ್ರೆ ಅವ್ರು ಹೊಲ್ಸ್ಕೊಳ್ಳೋದು ಕಷ್ಟ. ಏಕೆಂದರೆ ಅವ್ರು ಒಲಿದಾಗಲೇ ಅನುಗ್ರಹ ಪಡ್ಕೋಬೇಕು. ಯಾರು ಅನುಗ್ರಹನೇ ಪಡ್ಕೊಂಡಿಲ್ಲ ಅವ್ರು ಬೇಕಾದ್ರೆ ಶ್ರಮ ಪಟ್ಟು ಸಿಗುತ್ತೆ. ಯಾರು ಪಡ್ಕೊಂಡು ಅವರು ಅವಕೃಪೆಗೆ ಪಾತ್ರ ಆಗಿರ್ತಾರೆ, ಅದು ಸ್ವಲ್ಪ ಕಷ್ಟ ಸಾಧ್ಯ ಇರುತ್ತೆ. ಒಂದು ವೇಳೆ ತಾಯಿ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದು, ಆ ಸಂದರ್ಭದಲ್ಲಿ ಮಕ್ಕಳು ತಪ್ಪು ಮಾಡಿದ್ರೆ ಏನು ಯಾವಾಗಲೂ ಕೂಡ ಅದೇ ರೀತಿಯಾಗಿ ಕೋಪಗೊಂಡೇ ಇರೋದಿಲ್ಲ. ಮಕ್ಕಳು ಮಕ್ಕಳಲ್ವಾ, ಎಲ್ಲ ಗೊತ್ತಿರೋಲ್ಲ, ಯಾರು ಇಲ್ಲಿ ಹುಟ್ಟೋದಿಲ್ಲ ಭೂಮಿ ಮೇಲೆ ಅಲ್ವಾ. ಎಲ್ಲ ಗೊತ್ತಿರೋರು ಚೆನ್ನಾಗಿ ಮಾಡ್ಕೊಂಡು ಸುರಕ್ಷಿತವಾಗಿರ್ತಾರೆ. ಇಲ್ಲಿರೋರು ನೋಡಿ ಬಿದ್ದೇಟ್ ಮಾಡ್ಕೋತಾರೆ, ಗಾಯ ಮಾಡ್ಕೋತಾರೆ, ದೇಹಕ್ಕೆ ಗಾಯ ಮಾಡ್ಕೋತಾರೆ, ಮನ್ಸಿಗೆ ಗಾಯ ಮಾಡ್ಕೋತಾರೆ, ಹಣ ಅನುಕೂಲಕ್ಕೆ ಗಾಯ ಮಾಡ್ಕೋತಾರೆ, ಜೀವನಕ್ಕೆ ಆಸೆ ಆಕಾಂಕ್ಷೆಗಳಿಗೆ ಗಾಯ ಮಾಡ್ಕೋತಾರೆ. ತಿಳುವಳಿಕೆ ಇರೋರು ಮಾಡ್ಕೋತಾರಾ? ಜ್ಞಾನ ಇರೋರು ಮಾಡ್ಕೋತಾರಾ? ಎಲ್ಲ ಅಲ್ವಾ? ಈಗ ತಿಳುವಳಿಕೆ ಇಲ್ಲ ಅಂತ ಅರ್ಥ. ಅದಕ್ಕೆ ಮನುಷ್ಯರಾಗ್ಬಿಟ್ಟಾರೆ. ಯಾರಿಗೆ ತಿಳುವಳಿಕೆ ಇತ್ತು ಅವರು ಪ್ರಕಾಶಮಾನವಾಗಿ ಕೂತಿದ್ದಾರೆ, ಮೇಲಿದ್ದಾರೆ, ಪ್ರಕಾಶಮಾನವಾಗಿದ್ದಾರೆ. ನೋವಿಲ್ಲ, ಬಾಧೆ ಇಲ್ಲ, ರೋಗ ಇಲ್ಲ, ಸಾವಿಲ್ಲ, ಭಯ ಇಲ್ಲ, ಆತಂಕ ಇಲ್ಲ, ಯಾವುದೇ ಯುದ್ಧ ಇಲ್ಲ, ಗಲಾಟೆ ಇಲ್ಲ, ಘರ್ಷಣೆ ಇಲ್ಲ, ನೋವು ಸಂಕಟ ಬಾಧೆ ಇಲ್ಲ. ಅವ್ರು ಬುದ್ಧಿವಂತರು, ಅದಕ್ಕೋಸ್ಕರ ಅವ್ರ ಮೇಲಿದ್ದಾರೆ. ಈಗ ಇಲ್ಲಿರೋರೆಲ್ಲ ಯಾರೋ ಜ್ಞಾನ ಕಡಿಮೆ ಇದೆ, ತಿಳುವಳಿಕೆ ಕಡಿಮೆ ಇದೆ ಅಲ್ವಾ? ಹಾಗಾಗಿ ತಪ್ಪು ಮಾಡೋದು ಸಹಜ, ಅದನ್ನು ತಿದ್ಕೋಬೇಕು. ಆ ಕಾರಣಕ್ಕೆ ಈಗ ಭಗವಂತನ ಅವಕೃಪೆಗೆ ಪಾತ್ರರಾಗಿದ್ದರೆ ನನಗೆ ಗೊತ್ತಿರಲಿಲ್ಲ, ನನ್ನಿಂದ ತಪ್ಪಾಗ್ಬಿಟ್ಟಿದ್ದೆ, ತಿಳಿದು ತಪ್ಪು ಮಾಡಿದ್ರೆ ಸ್ವಲ್ಪ ಕಷ್ಟ ಕ್ಷಮಿಸೋದು. ಆ ಥರದ್ದು ಯಾವ ತಪ್ಪು ಅದು ಯಾವ್ದಾದ್ರು ಒಂದು ಜೀವಕ್ಕೆ ಹಾನಿ ಮಾಡಿದ್ರೆ, ಒಂದು ಜೀವಗಳಿಗೆ ಶೋಷಣೆ ಮಾಡಿದ್ರೆ, ಜೀವನಕ್ಕೆ ಶೋಷಣೆ ಮಾಡಿದ್ರೆ, ಆಹಾರ ಇತ್ಯಾದಿಗಳಿಗೆ, ಬಟ್ಟೆಗೆ, ವಸತಿಗಳಿಗೆ ಇದು ಕಿತ್ಕೊಂಡಿದ್ರೆ, ಹಾನಿ ಮಾಡಿದರೆ, ಇಂಥದ್ದೆಲ್ಲ ಕ್ಷಮಿಸೋದಕ್ಕೆ ಕಷ್ಟ. ಚಿಕ್ಕ ಪುಟ್ಟ ತಪ್ಪಾಗಿದ್ರೆ, ಈಗ ಉಪಾಸನೆ ಮಾಡಲಿಲ್ಲ, ಪ್ರಾರ್ಥನೆ ಮಾಡಲಿಲ್ಲ, ಮೈ ಮರ್ತ್ಕೊಂಡಿದ್ರು, ಹಾಗೆ ಸುಮ್ಮನಾಗ್ಬಿಟ್ರು, ಹಾಗೆ ಪೂಜೆ ಮಾಡಲಿಲ್ಲ, ಈ ಥರದಲ್ಲೆಲ್ಲ ಇತ್ತು, ಇಂಥದ್ದೆಲ್ಲ ಬೇಗ ಬೇಗ ಕ್ಷಮೆ ಸಿಕ್ಬಿಡುತ್ತೆ. ಆದರೆ ಯಾವ್ದಾದ್ರು ಜೀವಗಳಿಗೆ ನೋಯಿಸಿದರೆ, ಆ ನೋವಿನಿಂದ ಬಲು ಬಾಧೆ ಆಗಿದ್ರೆ, ತೊಂದರೆ ಆಗಿದ್ರೆ, ಜೀವಕ್ಕೆ ಹಾನಿಯಾಗಿದ್ದರೆ, ಹಣ ತಗೊಂಡು ಕೊಲೆ ಸುಲಿಗೆ ಇತ್ಯಾದಿ ಇದೆಲ್ಲ ಮಾಡಿರ್ತಾರೆ, ಶಕ್ತಿ ಬಲ ಇದ್ದರ ಮೇಲೆ ಮಾಡಿರ್ತಾರೆ. ಆ ಟೈಮಲ್ಲಿ ಪ್ರಾರ್ಥನೆ ಮಾಡಿದ್ರೂ ಕೂಡ ಫಲ ಸಿಗೋದಿಲ್ಲ. ಯಾಕೆಂದರೆ ತಾಯಿಗೆ ಎಲ್ಲರೂ ಮಕ್ಕಳೇ, ನೀನು ಮಾತ್ರ ಚೆನ್ನಾಗಿರು, ಇನ್ನೊಬ್ನಿಗೆ ಹೊಡೆದ್ಬಿಡು, ಇನ್ನೊಬ್ಳಿಗೆ ಹೊಡೆದ್ಬಿಡು ಅಂತ ಹೇಳುತ್ತಾ? ಇಲ್ಲ ತಾನೇ. ಅವು ಆ ಮಕ್ಳಿಗೆ ಹೊಡೆದ್ರು ಬಾಧೆ ಆಗಲ್ವಾ? ಎತ್ತವ್ರಿಗೆ ಮುದ್ದು, ಎತ್ತೋ ಎಲ್ಲ ಮಕ್ಕಳು ಒಂದೇ ಸಮ ಅಲ್ವಾ? ಹಾಗಾಗಿ ಯಾವುದೇ ಒಂದು ರೀತಿಯಾಗಿದ್ದಂಥ ಸಂದರ್ಭದಲ್ಲೂ ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಂದರೆ, ಅವಕೃಪೆಗೆ ಪಾತ್ರ ಆಗಿದ್ದರೆ ಆ ಸಂದರ್ಭದಲ್ಲಿ ಮೊದಲನೆಯದಾಗಿ ಈ ತಪ್ಪಿತಸ್ಥ ಸ್ಥಿತಿ ಏನು ಮನಸ್ಸಿನಲ್ಲಿ ಬಂದ್ಬಿಡ್ಬೇಕು. ಮೇಲ್ನೋಟಕ್ಕಲ್ಲ, ಓ ಇದೇನಪ್ಪ ನನ್ನ ಬಾಯಲ್ಲಿ ಹೇಳ್ಕೊಬಿಡ್ತೇನೆ, ಹಾಗಾಗೋದಿಲ್ಲ ದೇವರ ಹತ್ರ. ಕನ್ಫೆಷನ್, ತಪ್ಪೊಪ್ಪಿಗೆ.
ಯಾರು ಮನಸ್ಸಿನಿಂದ ತಪ್ಪೊಪ್ಪಿಗೆಯನ್ನು ಮಾಡ್ಕೋತಾರೆ, ಮನಸ್ಸಿನಿಂದ ತಪ್ಪು ಒಪ್ಪಿಗೆ, ತಪ್ಪೊಪ್ಪಿಗೆ ಅಂತ ಕರೀತಾರೆ. ಭಗವಂತನಲ್ಲಿ ತಪ್ಪೊಪ್ಪಿಗೆ, ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸು, ಒಂದು. ಎರಡನೇದಾಗಿ ಪಶ್ಚಾತ್ತಾಪ, ಮತ್ತೆ ಪುನಃ ಅಂಥ ತಪ್ಪುಗಳಾಗಬಾರ್ದು, ಪುನರಪಿ ನಾನಂಥ ತಪ್ಪು ಮಾಡೋದಿಲ್ಲ, ವಾಗ್ದಾನ, ಸಂಕಲ್ಪ, ಭಾಷೆ ದೇವ್ರಿಗೆ ಕೊಡಬೇಕು. ಅದು ಪಶ್ಚಾತ್ತಾಪ, ನಿಜ ಪಶ್ಚಾತ್ತಾಪ. ಅಯ್ಯೋ ಹಿಂದೆ ಒಂದು ಹಾವಿತ್ತಂತೆ, ಎಲ್ಲರಿಗೂ ಕಡಿಯೋಕೆ ಹೋಗೋದಂತೆ, ಆಗ ಯಾರೋ ಧೃತ ಹೋಗ್ತಿರಲಿಲ್ಲ, ತೊಂದರೆ ಕೊಡೋಕೆ ಹೋಗ್ತಿರ್ಲಂತೆ. ನನ್ನಂಗೆ ಸಾಧು ಪುರುಷರಾಗ್ಬಿಟ್ರೆ ತೊಂದರೆ ಕೊಡೋರು ಜಾಸ್ತಿ ಆಗ್ಬಿಡ್ತಾರೆ, ಸಾಧುಗಳಾಗ್ಬಿಟ್ರು. ಯಾರು ಶಾಂತವಾಗಿರ್ತಾರೆ, ಯಾರು ಸುಮ್ಮನಿರ್ತಾರೆ, ಅವರಿಗೆ ತೊಂದರೆ ಕೊಡೋಕೆ ಹೋಗೋದು ಜಾಸ್ತಿ, ಕಡಿಯೋರಿಗೆ ತೊಂದರೆ ಕೊಡೋದು ಕಡಿಮೆ. ಹಾಗಾಗಿ ಆಧ್ಯಾತ್ಮಿಕ ಶಕ್ತಿಯು ಕೂಡ ಹೌದು, ಒಂದು ರೀತಿಗೆ ಸ್ವಲ್ಪ ವೀಕ್ನೆಸ್ಸು ಕೂಡ ಹೌದು. ಅದು ಈಗಿನ ಕಲಿಯುಗದ ಕಾಲಕ್ಕೆ ಜನ ಎಲ್ಲ ಒಳ್ಳೆಯವರಿದ್ರೆ ಏನು ತೊಂದರೆ ಇಲ್ಲ. ಆ ಹಾವು ಕಚ್ಲಿಕ್ಕೆ ಹೋದಾಗ ಅದು ಶಕ್ತಿಯುತ ಇದ್ದಾಗ ಯಾರೋ ಹೊಡಿಯಕ್ಕೆ ಹೋಗ್ತಿರಂತ, ಶಾಂತಾಗಿ ಸುಮ್ಮನಾಗ್ಬಿಡ್ತಂತ. ಆ ಕಲ್ಲು ಹೊಡೆಯೋರು ಜಾಸ್ತಿ, ತೊಂದರೆ ಕೊಡೋರು ಜಾಸ್ತಿ ಆಗ್ಬಿಡ್ತಾರೆ. ಹೀಗಾಗ್ಬಿಟ್ರೆ ಏನು ಮಾಡೋದು ಎಂತಕ್ಕಂಥದ್ದು ನಿಮ್ಗಿರುತ್ತೆ. ಆ ರೀತಿಯಾಗಿ ಏನಾಗೋದಿಲ್ಲ. ಭಗವಂತನ ಅನುಮತಿಗೆ ಮೀರಿ ಯಾರು ಕೂಡ ಆ ರೀತಿಯಾಗಿ ನಡೀಲಿಕ್ಕಾಗೋದಿಲ್ಲ. ಹಂಗೆ ಒಂದ್ ವೇಳೆ ನಡೀತಾ ಇರೋದಕ್ಕೂ ಇರ್ತಾ ದಂಡಂ ದಶಗುಣಂ ಭವೇ ಬರೆ ಇದ್ದೇ ಇರುತ್ತೆ. ಹಾಗಾಗಿ ಪಶ್ಚಾತ್ತಾಪವನ್ನು ನೀವು ಮಾಡ್ಕೊಂಡ್ರೆ ಆ ಪಶ್ಚಾತ್ತಾಪದಲ್ಲಿ ಏನಿರಬೇಕು, ಪುನರಪಿ ಮತ್ತಂತ ತಪ್ಪಾಗಬಾರ್ದು. ಭಗವಂತನಲ್ಲಿ ತಾನು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಕೋಬೇಕು. ಎರಡನೇದಾಗಿ ಪುನರಪಿ ಅಂತ ನಾನು ತಪ್ಪು ಮಾಡಲ್ಲ, ಅದು ವಾಗ್ದಾನ ಕೊಡಬೇಕು, ಸಂಕಲ್ಪ ಕೊಡಬೇಕು. ತಪ್ಪಿದ್ರೆ ಬರೆ ಏಟು ಅಂದರೆ ನೋವಾಗುತ್ತೆ, ತೊಂದರೆ ಆಗುತ್ತೆ, ನಿಮ್ಮ ಜೀವಕ್ಕೆ ತೊಂದರೆ ಆಗುತ್ತೆ, ಜೀವನಕ್ಕೆ ತೊಂದರೆ ಆಗುತ್ತೆ, ನಿಮ್ಮ ಕುಟುಂಬಕ್ಕೆ ತೊಂದರೆ ಆಗುತ್ತೆ, ನಿಮ್ಮ ಇಚ್ಛೆಗಳಿಗೆ ತೊಂದರೆ ಆಗುತ್ತೆ, ನಿಮ್ಮ ಆತ್ಮ ಪ್ರಯಾಣಕ್ಕೆ ತೊಂದರೆ ಆಗುತ್ತೆ. ಅವ್ರು ಮಾಡ್ತಾರೆ ಆ ಥರ. ಅದಕ್ಕೆ ಕಾರಣ ಮನುಷ್ಯರೇ ಆಗ್ಬೋದು, ಆತ್ಮಗಳೇ ಇರ್ಬೋದು, ಯಾರು ಬೇಕಾದರೂ ಆಗ್ಬೋದು. ಅದಕ್ಕೆ ಆ ಟೈಮಲ್ಲಿ ಏನು ಪಶ್ಚಾತ್ತಾಪ, ಪಶ್ಚಾತ್ತಾಪದಲ್ಲಿ ಭಗವಂತನಿಗೆ ವಾಗ್ದಾನ, ನಾನು ಇಂಥ ತಪ್ಪು ಮುಂದಕ್ಕೆ ಮಾಡೋದಿಲ್ಲ, ಅದು ನನ್ನನ್ನು ರಕ್ಷಿಸೋ ಅಥವಾ ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು ಅಥವಾ ಗಂಡ ಮಕ್ಕಳು, ನನ್ನ ಕುಟುಂಬ, ನನ್ನ ತಂದೆ ತಾಯಿ, ನನ್ನ ಬಂಧು ಬಳಗ, ನನ್ನ ಸಹೋದರ ಸಹೋದರಿ, ಹಿಂಗೆ ಯಾರ್ಯಾರು ಇರ್ತಾರೆ ಅವರನ್ನು ರಕ್ಷಿಸುವ ಹೊಣೆ ನಿಂದು. ಇದೆಲ್ಲ ನೀವು ಪ್ರಾರ್ಥನೆ ಮಾಡ್ಕೊಂಡು ಒಂದು ಪಶ್ಚಾತ್ತಾಪ ಮಾಡ್ಕೊಂಡ ನಂತರದಲ್ಲಿ ನಿಮ್ಮಿಂದ ಆಗಿರ್ತಕ್ಕಂಥ ತಪ್ಪುಗಳ ಸುಧಾರಣೆಗೆ ಪಶ್ಚಾತ್ತಾಪಕ್ಕೆ ಮತ್ತು ನಿಮ್ಮಿಂದ ಆಗಿ ಯಾರಿಗಾದ್ರೂ ಹಾನಿಯಾಗಿದ್ರೆ ಅದರ ಸುಧಾರಣೆಗೆ ದುರ್ಗ ಪದೋದ್ಧಾರ ಸ್ತೋತ್ರ ಅಂತ ಇದೆ. ಅದರಲ್ಲಿ ವಿಶೇಷವಾಗಿ ದುರ್ಗ ಕ್ಷಮಾಪಣ ಸ್ತೋತ್ರ ಅಂತ. ಅದು ಬೇಡ, ಮೊದಲೇ ಹೇಳಿದ್ ಬೇಡ, ಅದು ನಿಮ್ಗೆ ಹಿಂದಿ ಇರುತ್ತೆ, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಇದು ದುರ್ಗ ಕ್ಷಮಾಪಣ ಸ್ತೋತ್ರ ಅಂತ.
ಈ ಸ್ತೋತ್ರವನ್ನು ಎಲ್ಲಿವರೆಗೆ ನಿಮ್ಮ ಸಮಸ್ಯೆಗಳೇನು ನಿಮಗೆ ಬಾಧಿಸ್ತಾ ಇರುತ್ತೆ, ನಿಮ್ಮಿಂದ ತಪ್ಪಾಗಿರುತ್ತೆ, ಅದು ಮನಸ್ಸಲ್ಲಿ ಕೊರಿತಾ ಇರುತ್ತೆ, ಅದೆಲ್ಲ ನಿವಾರಣೆ ಆಗುವವರೆಗೂ ಕೂಡ ನೀವು ಹೇಳ್ತಾನೆ ಇರ್ಬೇಕು. ಇದಕ್ಕೆ ಇಷ್ಟು ದಿನ ಅಂತಿಲ್ಲ, ಸಂಕಲ್ಪ ಅಂತಿಲ್ಲ. ದುರ್ಗ ಕ್ಷಮಾಪಣ ಸ್ತೋತ್ರ ಅಂತ, ತಾಯಿಯಲ್ಲಿ ಕ್ಷಮಾಪಣೆಯನ್ನು ಕೇಳ್ತಕ್ಕಂಥದ್ದು. ಅಪದೋದ್ಧಾರಕ ಸ್ತೋತ್ರ ಅಂತ ಕೂಡ ಹೆಸರು, ಭಿನ್ನ ಭಿನ್ನ ಹೆಸರುಗಳಿರ್ತಾವೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಕನ್ನಡ ಅಂತ ಹೊಡೆದ್ರೆ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನೀವು ಈಗ ಮಾಡಿರೋ ತಪ್ಪು ಮಾತ್ರ ಅಲ್ಲ, ಪೂರ್ವ ಜನ್ಮದಲ್ಲಿ ಮಾಡಿರೋ ತಪ್ಪುಗಳು, ಬೇರೆ ಬೇರೆ ತಪ್ಪುಗಳು, ಇದೆಲ್ಲ ಕೂಡ ಕ್ಷಮೆ ಆಗ್ತಾ ಬರ್ತಾ. ಆದರೆ ಒಂದು ಕಂಡೀಷನ್, ಪುನಃ ಅಂತ ತಪ್ಪು ಮಾಡೋಗಿಲ್ಲ. ಕ್ಷಮೆ ಕೇಳ್ಕೊಂಡು ಅನುಕೂಲಕ್ಕೆ ದೇವ್ರ ದಾರಿ ಕೊಟ್ಬಿಟ್ಟಿದ್ದಾನೆ ಅನ್ಕೊಂಡು ತನಗೆ ಅನುಕೂಲ ಮಾಡ್ಕೊಂಡು ಇತರರಿಗೆ ಬೆಂಕಿ ಹಚ್ಚೋದು ಸರಿಯಲ್ಲ. ಆಗ ನಿಮ್ಗೆ ಆ ಫಲನೂ ಸಿಗೋದಿಲ್ಲ, ಬದಲಿಗೆ ಶಿಕ್ಷೆ. ಈ ಸಂದರ್ಭದಲ್ಲಿ ತನ್ನ ತಪ್ಪುಗಳನ್ನು ಸುಧಾರಿಸಿಕೊಳ್ತಕ್ಕಂಥದ್ದು ಯಾವಾಗ ದುರ್ಗ ಕ್ಷಮಾಪಣ ಮಂತ್ರ ನೀವು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತೀರಾ, ಆಗ ದೇವರು ಒಲಿದರೆ ನಿಮಗೆ ಮತ್ತೆ ಪುನಃ ಮೊದಲಿದ್ದಂತಹ ಸಂದೇಶಗಳು, ಮೊದಲಿದ್ದಂತಹ ಸಂಪರ್ಕ, ಮೊದಲಿದ್ದಂಥ ಅನುಕೂಲ, ಮೊದಲ ಇದ್ದಂಥ ದೇವರ ಅನುಗ್ರಹ, ಪ್ರೀತಿ, ಇವೆಲ್ಲ ಹಂತ ಹಂತವಾಗಿ ಲಭ್ಯ ಆಗ್ತವೆ. ಅವ್ರು ಕ್ಷಮಿಸ್ಬೇಕು. ಅಲ್ಲಿವರೆಗೆ ನೀವು ನಿರಂತರ ಪ್ರತಿದಿನ ಹೇಳ್ಬೇಕು, ಸಾತ್ವಿಕ ಆಚರಣೆಯನ್ನು ಮಾಡ್ಕೊಂಡು, ಶುದ್ಧ ಆಚರಣೆಯನ್ನು ಮಾಡ್ಕೊಂಡು. ಮಂತ್ರವನ್ನು ಸುಮ್ಮನೇನು ಹೇಳೋಕ್ಕಾಗೋದಿಲ್ಲ, ಅದೆಲ್ಲ ತುಂಬ ಕ್ಲಿಷ್ಟಕರ ಇದ್ದ ಪೂರ್ವಜನ್ಮದ್ದು, ಆತ್ಮದ್ದು, ಜೀವದ್ದು, ಕರ್ಮದ್ದು, ಇದ್ರ ಫಲ, ದೈವದ ಆಚರಣೆ, ಎಲ್ಲ ಅಂಶಗಳಿದ್ದಾವೆ ಅದ್ರಲ್ಲಿ. ಹಾಗಾಗಿ ಅದನ್ನು ಹೇಳೋದ್ರಿಂದ ಪ್ರಭಾವ ಆಗತ್ತೆ. ಅದಕ್ಕೋಸ್ಕರ ಶುದ್ಧಾಚರಣೆಯನ್ನು ಮಾಡಬೇಕು, ಯಮ ನಿಯಮಗಳನ್ನು ಪಾಲನೆ ಮಾಡಬೇಕು, ಶುದ್ಧ ಸ್ನಾನ ಇತ್ಯಾದಿಗಳನ್ನು ಮಾಡ್ಕೊಂಡು, ಸಾತ್ವಿಕ ಆಹಾರ ಸೇವನೆ ಮಾಡ್ಕೊಂಡು, ಮನೆಯಲ್ಲೂ ಕೂಡ ಸಾತ್ವಿಕ ವಾತಾವರಣ ಇಟ್ಕೊಂಡು ಹೇಳಬೇಕು. ಈಗ ಹೇಳಿದ್ರೆ ಮತ್ತೆ ದೇವರ ಕೃಪೆಗೆ ನೀವು ಪಾತ್ರ ಆಗ್ಬೋದು. ಮತ್ತು ತಪ್ಪುಗಳು ಏನು ನಿಮ್ಮಿಂದ ಆಗಿರ್ತವೆ, ಯಾರಿಗಾರು ತೊಂದರೆ ಬಾಧೆ ಆಗಿದ್ರೆ ಆ ಪೂಜೆ ಫಲ ಎಲ್ಲನೂ ಅವರಿಗೆ ವರ್ಗಾಯಿಸ್ತಾರೆ. ಆಗ ನಿಮಗೆ ಫಲ ಕೊಡ್ತಾ ಇರೋದಿಲ್ಲ. ನೀವು ಹೇಳೋದು ಏನು ಮಂತ್ರ ಜಪ ಮಾಡ್ತೀರ, ಅದರಲ್ಲಿ ನಿಮ್ಮ ಸಮಯ, ಆಯಸ್ಸು ಇತ್ಯಾದಿ ಎಲ್ಲ ಕಳೀತಾ ಇರುತ್ತಲ್ವ, ಅದ್ರ ಫಲನ ನಿಮ್ಮಿಂದ ಯಾರಿಗೆ ತೊಂದರೆ ಆಗಿರುತ್ತಲ್ಲ ಅವ್ರಿಗೆ ಕೊಡ್ತಾ ಇರ್ತಾರೆ. ಅವ್ರು ಒಪ್ಕೋಬೇಕಲ್ಲ, ಅದೆಲ್ಲ ಕೂಡ ನಡಿಬೇಕು. ಅದಕ್ಕೆ ನಿರಂತರವಾಗಿ ನೀವು ಹೇಳ್ತಾ ಇರ್ಬೇಕು. ಒಪ್ಕೊಳ್ಳೋದು ಒಪ್ಕೊಳ್ದೇ ಇರೋದು ಇದೆಲ್ಲ ನಡೆಯುತ್ತೆ. ದೇವ್ರು ಯಾರಿಗೂ ಬಲವಂತ ಮಾಡೋದಿಲ್ಲ. ಯಾವಾಗದು ನಿಮಗೆ ಕ್ಷಮೆ ಸಿಗುತ್ತೆ ಅಂಥ ಸಂದರ್ಭದಲ್ಲಿ ನಿಮ್ಗೆ ಅನುಕೂಲ ಲಭ್ಯ ಆಗುತ್ತೆ ಮತ್ತು ದೈವ ಕೃಪೆಗೆ ನೀವು ಪಾತ್ರ ಆಗ್ಬೋದು. ಈ ರೀತಿಯಾಗಿ ತನ್ನಿಂದಾದಂತಹ ಗೊತ್ತು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ತಪ್ಪುಗಳ ಸುಧಾರಣೆ ಮತ್ತು ಆ ಒಂದು ಸಮಸ್ಯೆಯ ನಿವಾರಣೆ ಮತ್ತು ದೈವ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥದ್ದು ಮತ್ತು ಆ ದೇವರನ್ನು ಒಲಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಅದರ ಜೊತೆ ಜೊತೆಗೆ ಹೊಸ ಹೊಸ ಜ್ಞಾನ, ಅನುಕೂಲ, ಮಾರ್ಗ, ಬುದ್ಧಿ, ತಿಳುವಳಿಕೆ ಈ ಎಲ್ಲ ಅಂಶಗಳು ಕೂಡ ಸಿಗುತ್ತಾರೆ.
ಕೇವಲ ನಿಮ್ಮ ಆ ಒಂದು ಉದ್ದೇಶ ಮಾತ್ರ ಅಲ್ಲ, ಅನ್ಯ ಅನುಕೂಲವನ್ನು ಕೂಡ ಭಗವಂತ ಕೊಡ್ತಾ ಇರ್ತಾನೆ. ದೇವರಿಗೆ ಸಂಬಂಧಪಟ್ಟಂತೆ ನೀವು ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳೋದು, ಸಂಕಲ್ಪ ಮಾಡೋದು, ಮತ್ತು ಮುಂದೆ ಆ ರೀತಿಯಾಗಿ ತೊಂದರೆ ಆಗದೇ ಇರೋ ರೀತಿಯಾಗಿ ನಿಮ್ಮನ್ನು ರಕ್ಷಿಸ್ಕೊಳ್ಳಿಕ್ಕೆ ಸಂಕಲ್ಪ ಮಾಡೋದು, ಮತ್ತು ಮುಂದೆ ನೀವು ಆ ಥರ ತಪ್ಪನ್ನು ಮಾಡಬಾರ್ದು, ಅದ್ರ ಬಗ್ಗೆ ನೀವು ಏನು ಸಂಕಲ್ಪ ಕೊಟ್ಟಿರ್ತೀರಿ ಅದಕ್ಕೆ ನೀವು ಖಡಕ್ಕಾಗಿರಬೇಕು. ಆಯ್ತಾಗಿದ್ದರೆ ದೈವ ಕೃಪೆಗೆ ಮತ್ತೆ ಪಾತ್ರ ಆಗ್ಬೋದು. ಆದರೆ ಎಷ್ಟರ ಮಟ್ಟಿಗೆ ನಿಮಗೆ ಕ್ಷಮೆ ಕೊಡ್ತಾರೆ ಅಲ್ಲಿವರೆಗೆ ನೀವು ನಿರಂತರ ಪ್ರಯತ್ನ ಮಾಡ್ತಾನೆ ಇರಬೇಕು. ಬದಲಾದರೆ ಸಕಾರಾತ್ಮಕ ವಾತಾವರಣ ಆದರೆ ಗೊತ್ತೇ ಹಾಗೆ ಆಗ ಆಗ ದೈವ ಕೃಪೆಗೆ ನೀವು ಮತ್ತೆ ಪಾತ್ರ ಆದರೆ ಮತ್ತೆ ಅದನ್ನು ಕಳ್ಕೊಬಾರ್ದು. ಆ ಥರದಲ್ಲೆಲ್ಲ ದೈವಿಕಾಚರಣೆ ಮಾಡಿ ಮಂತ್ರ ಜಪಗಳನ್ನು ಅವಶ್ಯವಾಗಿ ಶುದ್ಧಾಚರಣೆಯೊಂದಿಗೆ ಕ್ರಮಬದ್ಧವಾಗಿ ಮಾಡಬೇಕು. ಇಲ್ದಿದ್ರೆ ಬಾಧೆಗಳಿರ್ತವೆ. ಇದೆಲ್ಲ ಅಂಶಗಳನ್ನು ಗಮನಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.